ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಅಥಣಿಯ ಬಂಗಾರದ ಮನುಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರೋರು ಬಹಳ ವಿಶೇಷ. ಯಾಕಂದ್ರೆ ಕಡು ಬಡತನದಲ್ಲಿ ಹುಟ್ಟಿ ಅಲ್ಲಿಂದ ಕಷ್ಟಪಟ್ಟು ಒಂದೊಂದು ಹೆಜ್ಜೆಯನ್ನ ಇಟ್ಟು ಮುಂದೆ ಬಂದಂಥವರು. ಆರ್ ಎಸ್ ಪಿ ಅನ್ನೋ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಿ ಹಲವರಿಗೆ ಉದ್ಯೋಗಾವಕಾಶವನ್ನ ನೀಡಿ, ಜೊತೆಗೆ ಯಾರಿಗೆ ಹಣ ಸಹಾಯ ಬೇಕಾಗಿದೆ ಅಂಥವರಿಗೆ ಹಣದ ಹೊಳೆಯನ್ನೇ ಹರಿಸೋ ಮೂಲಕ ಧನ ಸಹಾಯವನ್ನ ಮಾಡ್ತಾ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಹೇಗೆ ಈ ಆರ್ ಎಸ್ ಪಿ ಸಂಸ್ಥೆ ಬೆಳೆದು ಬಂದ ಹಾದಿ ಹೇಗಿತ್ತು, ಜೊತೆಗೆ ಕಡು ಬಡತನದಲ್ಲಿ ಹುಟ್ಟಿದಂಥ ಇವರು ಯಾಕೆ ಈ ಮಟ್ಟಕ್ಕೆ ಛಲದಿಂದ ಇಷ್ಟು ದೊಡ್ಡ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಿದ್ರು, ಜೊತೆಗೆ ಸಮಾಜಮುಖಿ ಸೇವೆಯನ್ನ ಮಾಡಬೇಕು ಅಂತ ಯಾಕನ್ನಿಸ್ತು, ಇದೆಲ್ಲದರ ಜೊತೆಗೆ ಆಧ್ಯಾತ್ಮದ ಕಡೆಗೂ ಕೂಡ ಒಲವಿದೆ. ಆ ಆಧ್ಯಾತ್ಮಿಕ ಒಂದು ದಾರಿಗೆ ಹೇಗೆ ಬಂದರು, ಇದೆಲ್ಲವನ್ನ ಇವರನ್ನೇ ಕೇಳಿ ತಿಳ್ಕೊಳ್ತಾ ಹೋಗೋಣ. ಆರ್ ಎಸ್ ಪಿ ಗ್ರೂಪ್ನ ಸಂಸ್ಥಾಪಕರು ಶ್ರೀ Ravi Pujari ಅವರು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ನೀವು ರೈತ ಬಡ ಕುಟುಂಬದಲ್ಲಿ ಹುಟ್ಟಿ ಒಂದೊಂದು ಹೆಜ್ಜೆಯೂ ಕೂಡ ನಿಜಕ್ಕೂ ಬಹಳ ಕಷ್ಟದಿಂದ ಮುಂದೆ ಬಂದಿದ್ದೀರಿ. ನಿಮ್ಮ ಜರ್ನಿಯ ಬಗ್ಗೆ ಮುಂಚೆ ನಮಗೆ ಹೇಳ್ತಾ ಇದ್ದಾಗ ಬೇರೆಯವ್ರಿಗೆ ಮಾದರಿ ಆಗತ್ತೆ. ಸೊ ಆ ಒಂದು ನಿಮ್ಮ ಆರ್ ಎಸ್ ಪಿ ಸಂಸ್ಥೆಯನ್ನ ನೀವು ಹುಟ್ಟು ಹಾಕ್ಲಿಕ್ಕೆ ಕಾರಣ ಏನು, ಜೊತೆಗೆ ಅಲ್ಲಿವರೆಗೂ ಕೂಡ ಬೆಳೆದು ಬಂದಂತಹ ರೀತಿ ಹೇಗಿತ್ತು ಸರ್, ಆ ಹಾದಿಯ ಬಗ್ಗೆ ಹೇಳೋದಾದ್ರೆ?
ನಾನು ಮೂಲತಃ ಅಥಣಿ ಊರು, ನಮ್ಮದು ಉತ್ತರ ಕರ್ನಾಟಕ. ಅಲ್ಲಿ ಒಂದು ಸಣ್ಣ ಯಕನತ್ತಿಕೋಡಿ ಅನ್ನುವಂಥದ್ದು ಒಂದು ಪುಟ್ಟ ಗ್ರಾಮ. ಅಲ್ಲಿ ಇಪ್ಪತ್ತು ಮೂರು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಂದು ನಾನು ಜನಿಸ್ತೀನಿ. ನನ್ನ ತಂದೆ ಶಂಕರ, ತಾಯಿ ಗೌರಮ್ಮ. ಐದು ಜನ ನಾವು ಮಕ್ಕಳು, ಮೂರು ಜನ ಅಕ್ಕಂದಿರು, ನಾನು ಮತ್ತು ನಮ್ಮ ತಮ್ಮ. ಏನಾಗಿಬಿಡತ್ತೆ ಅಂತಂದರೆ, ಆ ಸಂದರ್ಭದಲ್ಲಿ ಭಾಳ ಅತ್ಯಂತ ಕಡು ಬಡತನದ ಕುಟುಂಬ ನಮ್ಮದಾಗಿರುತ್ತೆ. ಯಾಕೆಂದರೆ ನಮ್ಮ ತಂದೆ ತಾಯಿ ಬೇರೆಯವರ ಹೊಲವನ್ನು ಉಳುಮೆ ಮಾಡಿ ಜೀವನವನ್ನು ಸಾಗಿಸ್ತಿರ್ತಾರೆ. ಅಂಥದ್ರಲ್ಲಿ ನಮ್ಮ ತಾಯಿ ಇವತ್ತಿಗೆ ಹೇಳ್ತಾಳೆ, ನಾನು ಹುಟ್ಟಿದಾಗ ಹಾಲು ಹಾಕಲಿಕ್ಕೆ ಚಮಚೆ ಇರಲಿಲ್ಲ ಅನ್ನುವಂಥ ಮಾತು ಹೇಳ್ತಾಳೆ. ಅದು ಭಾಳ ಒಂದು ವಿಶೇಷವಾಗಿರ್ತಕ್ಕಂಥ ಕಡು ಬಡತನ ಅಂತ ಹೇಳ್ಬೋದು.
ಹ್ಮ್
ಮುಂದೆ ಏನಾಗುತ್ತೆ, ನನಗೆ ತಿಳಿ ಬರುವಾಗ ಈ ಬಡತನವನ್ನು ನೋಡಿ ಅನೇಕ ವಿಚಾರಗಳನ್ನು ಮೈಗೂಡಿಸ್ಕೊಂಡು ನನ್ನ ತಂದೆ ತಾಯಿ ಕಷ್ಟಪಡುವುದನ್ನು ನೋಡಿ ಬೇರೆಯವರು ಯಾವ ಥರ ದುಡಿಸ್ಕೋತಾರೋ, ಯಾವ ಥರ ಇದನ್ನು ಮಾಡ್ತಾರೋ ಅನ್ನೋದನ್ನು ನನ್ನ ಗಮನಕ್ಕೆ ಬಂದಾಗ, ನನ್ನ ತಿಳುವಳಿಕೆಗೆ ಬಂದಾಗ, ನನ್ನ ಅರಿವಿಗೆ ಬಂದಾಗ ನಾನೊಂದು ಚಾಲೆಂಜ್ ಮಾಡಿದೆ. ನಾನು ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ಆದರೆ ಬಡವನಾಗಿ ಸಾಯಬಾರ್ದು, ಯಾವುದೇ ಕಾರಣಕ್ಕೂ ಬಡವನಾಗಿ ಸಾಯಬಾರ್ದು ಅನ್ನುವಂಥ ಹಠ ಮುಂದೆ ಒಂದು ಪ್ರೇರಣೆ ಆಗ್ತಾ ಹೋಯಿತು.
ಹ್ಮ್
ಮುಂದೆ ಏನಾಯ್ತಂದರೆ, ನಮ್ಮ ತಂದೆ ತಾಯಿಗೆ ಸಹಕಾರ ಮಾಡಬೇಕು, ಜೊತೆಗೆ ಅಕ್ಕಂದಿರು ದೊಡ್ಡವರು, ನಾವು ಸಣ್ಣವರು, ಕುಟುಂಬದ ನಿರ್ವಹಣೆ ಬಹಳ ಕಷ್ಟ. ಅಂಥ ಪರಿಸ್ಥಿತಿಯಲ್ಲಿ ನಾನು ಐದನೇ ತರಗತಿಯಲ್ಲಿದ್ದಾಗ ಒಂದು ವ್ಯಾಪಾರವನ್ನು ಚಾಟ್ ಮಾಡಬೇಕು ಅಂತ ಆಲೋಚನೆ ಮಾಡಿದೆ. ಐದನೇತಿ ಅಂದರೆ ಹನ್ನೊಂದು ವರ್ಷದ ಒಬ್ಬ ಹುಡುಗ, ಬಾಲ್ಯದ ಹುಡುಗ ಅಂತ ಅನ್ಬೋದು. ಆವಾಗ ಅಥಣಿ ಮಾರ್ಕೆಟ್ನಲ್ಲಿ ಒಂದು ಹ್ಯಾಂಡ್ ಬ್ಯಾಗ್ ಬರ್ತಿತ್ತು. ಆವಾಗ ಒಂದು ರೂಪಾಯಿಗೆ ಒಂದು ಚೀಲ ಮಾರಿದರೆ ಒಂದು ರೂಪಾಯಿ ಕಮಿಷನ್ ಇತ್ತು. ಅಂಥದ್ರಲ್ಲಿ ಒಬ್ಬರು ನನಗೆ ನೂರು ಚೀಲ ಕೊಡ್ತಿದ್ರು, ಪ್ರತಿ ರವಿವಾರ ಮಾತ್ರ ಇದು. ಯಾಕೆ ಮುಂದೆ ಉಳಿದ ಸಮಯ ನಾನು ಸ್ಕೂಲಿಗೆ ಹೋಗಬೇಕು. ಆದರೆ ಒಂದು ನೂರು ಚೀಲ ಮಾರಿದಾಗ ನೂರು ರೂಪಾಯಿ ಸಿಗತ್ತೆ. ಒಂದು ಒಂದು ವಾ ತಿಂಗಳಲ್ಲಿ ನಾಲ್ಕು ವಾರ ಫೋರ್ ಹಂಡ್ರೆಡ್ ರುಪೀಸ್ ಸಂಪಾದನೆ ಆಗ್ತಿತ್ತು. ಅಂಥದ್ರಲ್ಲಿ ನನ್ನ ನಿರ್ವಹಣೆ ಮಾಡಿಕೊಂಡು ಕುಟುಂಬಕ್ಕೂ ಕೂಡ ಸಹಕಾರ ಮಾಡಿಕೊಂಡು ಬರ್ತಾ ಇದ್ದೆ.
ಹ್ಮ್
ಯಾಕೆ ಇದು ಅಂತಂದರೆ, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅನ್ನುವಂಥ ಹಠ, ಈ ಬಡತನವನ್ನು ಹೆಂಗೆ ನಿರ್ಮೂಲನೆ ಮಾಡಬೇಕು, ಈ ನೋವಿನಿಂದ ನಾನು ಹೆಂಗೆ ಹೊರಗೆ ಬರಬೇಕು ಅನ್ನುವಂಥದ್ದು. ತದನಂತರ ಎಸ್ ಟಿ ಡಿಯಲ್ಲಿ ಚಮಕೇರಿ ಅಂತ ಒಂದು S T D S T D ಬೂತಲ್ಲಿ ಕೆಲಸ ಆಗಿರ್ಬೋದು, pigmy agent, driving, car driving, P S C L agent, ಜೊತೆಗೆ ಇದು S T D booth service, computer institute, xerox machine sales and service, ಇದಲ್ಲದೆ ಅನೇಕ ಏಳು ಬೀಳುಗಳನ್ನು ಕಂಡು ಅನೇಕ ವ್ಯಾಪಾರ ಉದ್ಯಮಗಳನ್ನು ಮಾಡಿ ಒಂದು computer institute two thousand S S L ಸಿಯಲ್ಲೇ start ಮಾಡಿದ್ದೆ ನಾನು. ಎಸ್ ಎಸ್ ಎಲ್ ಸಿ ಇದ್ದೆ ಅವಾಗ.
ಹ್ಮ್
ಬಟ್ ಅವಾಗೆ ಅದೊಂದು ಹಠ, ಒಂದು ಬಿಸ್ನೆಸ್ ವ್ಯಾಪಾರ ಮಾಡಬೇಕು ಅಂತ. ಹಾಗಾಗಿ ಅನೇಕ ವ್ಯಾಪಾರ ಉದ್ಯಮಗಳನ್ನು ಮಾಡಿ ಒಂದು ಅನೇಕ ಅದರಲ್ಲಿ ಕೂಡ ಬಹಳ ಏಳು ಬೀಳನ್ನು ಕಂಡು ಒಂದು ಬದುಕನ್ನು ಚಾಲೆಂಜ್ ಆಗಿ ಇಟ್ಕೊಂಡು ಒಂದು ಆರ್ ಎಸ್ ಪಿವರೆಗೆ ಬಂತು ಅಂತ ಹೇಳ್ಬೋದು.
ಕಷ್ಟ ಇತ್ತು. ಈಗ ಮುಂದೆ ಹಂಗೆ ದೊಡ್ಡವ ಆಕೋತ ಆತ್ಮ ಕೆಲಸ ಮಾಡೋದು, ಇದು ಕೆಲಸ ಮಾಡೋದು, ಕೈ ಚೀಲ ಮಾರೋದು ಎಲ್ಲ ಮಾಡ್ಕೋತ ಬಂದ್ರಿ. ನಮಗೂ ಖುಷಿ ಪಟ್ಟಿವು. ಮಂದಿ ಹೊಲ ಮಾಡ್ತಿದ್ದೆವು. ಆಮೇಲೆ ರಾಶಿ ಮಿಷನ ಅದ ಇದ ಕಟ್ಟ ಸಾಗ್ಸೋತ ಬಂದೇವ್ರಿ. ಈಗ ಮಗ ದೊಡ್ಡವ ಆದ, ಹೆಂಗೆ ಹೆಂಗೆ ದೊಡ್ಡವ ಆದ ಹಂಗೆ ಹಂಗೆ ಬೆಳವಣಿಗೆ ಆತ್ರಿ. ಈಗೆಲ್ಲ ಚಲೋ ಆಗೈತೆ ರೀ, ನಾವು ಖುಷಿ ಪಟ್ಟಿವು.
ಆರ್ ಎಸ್ ಪಿ, ಈಗ ಆರ್ ಎಸ್ ಪಿ ಅನ್ನೋ ಒಂದು ಸಂಸ್ಥೆಯ ಮುಖಾಂತರ ಹಲವರಿಗೆ ಉದ್ಯೋಗಾವಕಾಶವನ್ನ ನೀಡಿದ್ದೀರಿ ಸರ್. ಅವರ ಮನೆಗೆ ಒಂದು ರೀತಿ ಬೆಳಕಾಗಿದ್ದೀರಿ ಅಂತಾನೆ ಹೇಳಬಹುದು. ಆರ್ ಎಸ್ ಪಿ ಸಂಸ್ಥೆ ಹುಟ್ಟುಹಾಕಿದ್ದು ಯಾಕೆ, ಯಾವ ಸಂದರ್ಭದಲ್ಲಿ ನೀವು ಈ ಒಂದು ಸಂಸ್ಥೆಯನ್ನ ನಾನು ಮಾಡಬೇಕು ಅಂತ ಅನ್ನಿಸ್ತು? ಅಲ್ಲೂ ಕೂಡ ಬಹಳಷ್ಟು ಏಳು ಬೀಳುಗಳಿರುತ್ತೆ, ಹೇಗೆ ಅದನ್ನೆಲ್ಲ ಫೇಸ್ ಮಾಡ್ತಾ ಬಂದ್ರಿ ಸರ್?
ಈ ಆರ್ ಎಸ್ ಪಿ ಸಮೂಹವನ್ನು ಕಟ್ಟಬೇಕು, ದೊಡ್ಡ ಸಂಸ್ಥೆಯನ್ನು ಬೆಳೆಸಬೇಕು, ನೂರಾರು ಜನರಿಗೆ ಉದ್ಯೋಗ ಕೊಡಬೇಕು ಅಂತ ಯಾಕೆ ಬಂತು ಅಂತಂದರೆ, ನಾನು ಅನೇಕ ಉದ್ಯೋಗಗಳನ್ನು ಮಾಡಿ ಏಳು ಬೀಳುಗಳನ್ನು ಕಂಡು ನನಗಾಗಿರ್ತಕ್ಕಂಥ ನೋವು, ನನಗೆ ಅವ್ರು ಕೊಡ್ತಕ್ಕಂಥ ವಿಚಾರಗಳಲ್ಲಿ ಬಹಳ ನನಗೆ ಬೇಜಾರಿತ್ತು, ನೋವಿತ್ತು, ಹರ್ಟಿತ್ತು.
ಹ್ಮ್
ನನ್ನ ಮೈಯಲ್ಲಿ ಹುಷಾರಿದ್ದಿದ್ರು ದುಡಿಬೇಕು, ಬಾಡಿ ಪೇನ್ ಆದರೂ ದುಡಿಬೇಕು. ಇಂಥ ಒಂದು ವಿಚಾರದಲ್ಲಿ ನಾನು ಅನೇಕ ವೃತ್ತಿಗಳಲ್ಲಿ ಕಾರ್ಯ ಮಾಡಿದಾಗ ನನಗೆ ಅದೊಂದು ಹರ್ಟ್ ಇತ್ತು, ಗಿಲ್ಟಿ ಕಾಡ್ತಿತ್ತು. ನಾನು ಏನಾದರೂ ಮಾಡಿ ಉದ್ಯೋಗ ಕೊಡಬೇಕು, ಏನಾದರೂ ಜನರಿಗೆ ಸಹಾಯ ಮಾಡಬೇಕು, ನಾನು ಅದರ ಜೊತೆಗೆ ಬೆಳಿಬೇಕು ಅನ್ನುವಂಥ ಅಭಿಲಾಷೆ ನಂದಾಗಿತ್ತು. ಅದಕ್ಕಾಗಿ ಈ ಆರ್ ಎಸ್ ಪಿ ಅನ್ನೋದು ರವಿಶಂಕರ್ ಪೂಜಾರಿ ನನ್ನ ಹೆಸರಿಂದ ಪ್ರಾರಂಭ ಆಗಿದ್ದು.
ಈ ಆರ್ ಎಸ್ ಪಿ ಸಂಸ್ಥೆಯನ್ನು ಕಟ್ಟಿದ್ದು ಇದರಲ್ಲಿ ಅನೇಕ ಕಾರ್ಯನಿರ್ವಹಿಸ್ತಾರೆ. ಈಗ ನಮ್ಮ ದಾಸೋಹ ಸೇವೆಯಲ್ಲಿ ಮಾಡ್ತಕ್ಕಂಥ ಕೆಲಸಗಾರ ಆಗಿರ್ಬೋದು, ಟೆಕ್ಸ್ಟೈಲಲ್ಲಿ ಮಾಡ್ತಕ್ಕಂಥ R S P land developers and ಬಿಲ್ಡರ್ಸಲ್ಲಿ ಕೆಲಸ ಮಾಡೋರಾಗಿರ್ಬೋದು, ನಮ್ಮದು ಲ್ಯಾಂಡಲ್ಲಿ ಮಾಡೋರಾಗಿರ್ಬೋದು. ಈಗ ಆರ್ ಎಸ್ ಪಿ ಗ್ರೂಪ್ಸ್ ಅಂತ ಯಾಕೆ ಕೊಟ್ಟಿವಿ ಅಂದರೆ ಒಬ್ಬರಿಗೆ ಒಂದು ಒಬ್ಬರಿಗೆ ಒಂದು ಬೇಡ, ಎಲ್ಲರಿಗೆ ಒಂದೇ ಸಮನಾಗಿ. ನಮ್ಮ ಡ್ರೈವರ್ ಆಗಿರ್ಬೋದು, ಬೇರೆ ಒಂದು ಕೆಲಸಗಾರ, ಬೇರೆ ನಮ್ಮ ಮನೆ ಕೆಲಸ ಮತ್ತೊಂದು ಮಗದೊಂದು ಯಾವುದಾಗಿರ್ಬೋದು, ಎಲ್ಲ ಕಾರ್ಯಗಳನ್ನು ಮಾಡೋರು ನಮ್ಮ ಕುಟುಂಬದ ಸದಸ್ಯರು. ಜೊತೆಗೆ ಇದನ್ನೆಲ್ಲ ಕೂಡಿಕೊಂಡು ಒಂದು ಆರ್ ಎಸ್ ಪಿ ಸಮೂಹ ಮಾಡಬೇಕಂತ ಮಾಡಿದ್ದು. ಅದರ ಜೊತೆಗೆ ಆರ್ ಎಸ್ ಪಿ ಅನ್ನದಾಸೋಹ, R S P ambulance service, ಜೊತೆಗೆ ಈಗ R S P P U college ಮಾಡ್ತಾ ಇದ್ದೀವಿ.
ಹ್ಮ್
ಜೊತೆಗೆ R S P big trend ಅಂತ ಮಾಡ್ತಾ ಇದ್ದೀನಿ. ಅದು ಒಂದು ವಿಶೇಷವಾಗಿ ಇನ್ನೂ ಬಹಳ ಮುಂದಿನ ವಿಚಾರಗಳಲ್ಲಿ ಕೆಲವೊಂದು ನನ್ನ ಆಲೋಚನೆಗಳಿದೆ ಅಂತ ಹೇಳ್ಬೋದು ಮೇಡಮ್.
ಓಕೆ ಸರ್, ಮುಂದಿನ ವಿಚಾರದ ಆಲೋಚನೆ ಅಂತ ಹೇಳಿದ್ರಿ. ಸೊ ಆರ್ ಎಸ್ ಪಿ ಗ್ರೂಪ್ನ ಒಂದು ಜರ್ನಿಯ ಬಗ್ಗೆ ಹೇಳಿದ್ರಿ, ನಿಮ್ಮ ಮುಂದಿನ ಗುರಿಗಳ ಬಗ್ಗೆ ಹಾಗೆ ಸರ್.
ಈಗ ಅದೇ ತಮ್ಮ ಗಮನ ಹೇಳಬೇಕಂದ್ರೆ ನನ್ನ ಮುಂದಿನ ಗುರಿ ಏನಪ್ಪ ಅಂದರೆ ಈಗ ಸುಮಾರು ನಲವತ್ತೊಂದು ವರ್ಷ ಕಳೆದು ಹೋಗಿದೆ.
ಹ್ಮ್
ಇನ್ನು ಉಳಿದಿರೋದು ನಮ್ಮದು ಭಾಳ ಶಾರ್ಟ್ ಟರ್ಮ್ ಲೈಫ್ ಅಂತ ನಾನು ಭಾವಿಸಿದ್ದೀನಿ. ಈ ಶಾರ್ಟ್ ಟರ್ಮ್ ಲೈಫಲ್ಲಿ ನಾವು ಏನಾದರೂ ಇನ್ನೂ ಒಂದು ಸ್ವಲ್ಪ ಅಚೀವ್ಮೆಂಟ್ ಮಾಡಬೇಕಂದ್ರೆ ಈ ಬಡವರಿಗೆ ಒಂದು ಉದ್ಯೋಗ ಕೊಡಬೇಕು. ಹೆಂಗೆಪ್ಪ ಅಂತಂದರೆ ಅವರು ನೆಮ್ಮದಿಯಾಗಿ ದುಡಿಬೇಕು, ಅಂಥ ಕಾರ್ಯ ಕೆಲಸವನ್ನು ಕೊಡಬೇಕು ಅಂತ. ಯಾಕೆಂದರೆ ಈಗ ನಾನು ಬಡತನದಲ್ಲಿ ಹುಟ್ಟಿ ಬೆಳೆದು ಅವರ ನೋವನ್ನು ಕೇಳಿ ಒಬ್ಬ ಕುಟುಂಬನ ಸದಸ್ಯನಾಗಿ ಕೆಲಸ ಕೊಡೋದು ಬೇರೆ, ಹೋಗಿ ಕೆಲಸ ಕೇಳಿ ಬೇರೆ ಕಡೆ ಕೆಲಸ ಮಾಡೋದು ಬೇರೆ.
ಹ್ಮ್
ನಾನು ಯಾವತ್ತೂ ಜಾತಿ ಮತ್ತು ಶಿಕ್ಷಣ ಕೇಳಿ ಎಂದೂ ಕೆಲಸ ಕೊಟ್ಟಿಲ್ಲ ಯಾರಿಗೂ ಕೂಡ. ಆದರೆ ಅವರ ಹಿಂದಿನ ಬಾಲ್ಯದ ಅವರ ಜೀವನವನ್ನು, ಅವರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ ಕೆಲಸ ಕೊಡುವಂಥದ್ದು ಮಾಡ್ತಾ ಇದ್ದೇನೆ. ಮುಂದೆ ಈಗ R S P big trend ಅಂತ ಏನು ಮಾಡ್ತಾ ಇದ್ದೀವಿ, ಅಲ್ಲಿ ಸುಮಾರು ಒಂದು ಹತ್ತು ಸಾವಿರದಿಂದ ಗ್ರೌಂಡ್ ಫ್ಲೋರು, ಇನ್ನೊಂದು ಹತ್ತು ಸಾವಿರ ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರ್ ಕೂಡಿವಿ ಒಂದು ಇಪ್ಪತ್ತು ಸಾವಿರ ಸ್ಕ್ವೇರ್ ಫುಟಲ್ಲಿ ಒಂದು R S P big trend ಅನ್ನುವಂಥದ್ದು ಒಂದು ಮಳಿಗೆಯನ್ನು, ಮಾಲನ್ನು ಮಾಡ್ತಾ ಇದ್ದೀವಿ.
ಹ್ಮ್
ಅದು ಕಂಪ್ಲೀಟ್ ಆದರೆ ನೆಕ್ಸ್ಟ್ ಇಯರು ಒಂದು ಎರಡುನೂರು ಜನರಿಗೆ ನಾನು ಒಂದು ಉದ್ಯೋಗ ಕೊಡುವಂಥ ಅವಕಾಶ ಆಗ್ಬೋದು. ಜೊತೆಗೆ ಪಿ ಯು ಕಾಲೇಜು ಕೂಡ ಮುಂದಿನ ವರ್ಷ ಸ್ಟಾರ್ಟ್ ಆಗುತ್ತೆ. ಅದರ ಜೊತೆಗೆ R S P marriage hall ಅಂತ ಮಾಡ್ತಾ ಇದ್ದೀವಿ. ಅನೇಕ ಇನ್ನೂ ಬಹಳ ವಿಚಾರಗಳದಾವ. ಯಾಕಂದರೆ ಈ ಆರ್ ಎಸ್ ಪಿ ಅನ್ನುವಂಥದ್ದು ಏನೈತಲ್ಲ, ಇದು ಎಲ್ಲರ ಸಹಕಾರದಿಂದ ಬೆಳೀತಾ ಇದೆ. ಬಹಳ ಜನ ಒಬ್ಬ ಕಡುಬಡ ಹುಡುಗಪ್ಪ ಬಂದಿದ್ದಾನೆ, ಇವನಿಗೆ ಸಹಕಾರ ಮಾಡಬೇಕಂತ ನನ್ನ ಅಥಣಿಯ ಜನ ನನ್ನನ್ನು ಪ್ರೋತ್ಸಾಹಿಸ್ತಾರ, ನನ್ನನ್ನು ಗೌರವಿಸ್ತಾರ. ಅದರ ಜೊತೆಗೆ ನನಗೆ ಒಂದು ಎನರ್ಜಿ ಬೂಸ್ಟ್ ಆಗತ್ತೆ. ಆ ಒಂದು ನಿಟ್ಟಿನಲ್ಲಿ ನಾನು ಇನ್ನೂ ಅನೇಕ ಕಾರ್ಯಗಳನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ ಮೇಡಮ್.
ಸರ್, ಈಗ ಒಬ್ಬ ಉದ್ಯಮಿಯಾಗಿ ನೀವು ಹಲವರಿಗೆ ಉದ್ಯೋಗಾವಕಾಶವನ್ನು ನೀಡಿದ್ದೀರಿ ಆರ್ ಎಸ್ ಪಿ ಗ್ರೂಪ್ನ ಮುಖಾಂತರ. ಅದು ಒಂದು ರೀತಿಯಾಗಿ ಸಮಾಜ ಸೇವೆಯೇ. ಇನ್ನು ಸಮಾಜ ಸೇವೆ ಅಂತ ಪರ್ಟಿಕ್ಯುಲರ್ ಆಗಿ ನಾವು ಬಂದರೆ ಹಲವಾರು ಹಲವರಿಗೆ ನೀವು ಹಣ ಸಹಾಯ ಬೇಕಾಗೋರಿಗೆ ಹಣ ಸಹಾಯವನ್ನು ಮಾಡ್ತಾ ಇದ್ದೀರಿ. ಸೊ ಯಾಕೆ ಸರ್, ಯಾಕೆ ಈಗ ಬಂದು ಕೇಳಿದ ತಕ್ಷಣ ನೀವು ಹಣ ಸಹಾಯ ಮಾಡ್ತೀರಿ ಅಂತಂದರೆ ಅದಕ್ಕೆ ಅದರ ಹಿಂದೆ ಏನೋ ಒಂದು ಕಾರಣ ಇರಬೇಕು. ಯಾರು ಪ್ರೇರಣೆ ಆದರು, ಯಾವ ಸನ್ನಿವೇಶ ನಿಮಗೆ ಪ್ರೇರಣೆ ಆಯಿತು?
ನಾನು ಬಹಳ ಕಷ್ಟದಲ್ಲಿದ್ದಾಗ ಪ್ರತಿಯೊಂದು ಹೆಜ್ಜೆಗೂ ಇವೆಲ್ಲ ಕನಸು ಕಾಣಿದ್ದೆ.
ಹ್ಮ್
ಏನಪ್ಪ ಅಂತಂದರೆ ನಾನು ಒಂದು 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 ಎಕ್ಸಾಂಪಲ್ ಕೊಡ್ಬೋದು, ಒಂದು ಅತ್ಯಂತ ನೋವಿನ ಘಟನೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಅದು ನಾವು ಒಂದು ಒಂದು ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದ ಸಂದರ್ಭದಾಗ ಒಂದು ದೇವಸ್ಥಾನಕ್ಕೆ ಹೋಗಿ ಬರುವಂಥ ಸಂದರ್ಭದಾಗ ನಮ್ಮದು ತೋಟ ದೂರಿತ್ತು, ಅಲ್ಲಿಂದ ಊಟ ಮಧ್ಯಾಹ್ನ ಬರ್ತಿತ್ತು.
ಹ್ಮ್
ಆ ಊಟ ಮಾಡಿಬಿಟ್ಟು ರಾತ್ರಿ ಉಳಿದದ್ದನ್ನೇ ಬಾಳೆಹಣ್ಣ ಚಪಾತಿ ತಿಂದು ನೈಟ್ ಮಲ್ಕೋಬೇಕು. ಬೆಳಗ್ಗೆ ಹಸು ಆಗ್ತಿತ್ತು. ಹಸುವಾದ ಸಂದರ್ಭದಾಗ ನಾನು ಬ ನಡೀತಾ ಬರ್ತಿದ್ದೆ. ನನ್ನ ಹತ್ತಿರ ಬೈಕ ಸೈಕಲ್ ಏನೂ ಇರಲಿಲ್ಲ. ಶಿವಯೋಗಿಗಳ ಮಠ ಅಂತಿದೆ, ಭಾಳ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ.
ಹ್ಮ್
ನಾನು ಆ ದೇವರ ಅತ್ಯಂತ ಭಕ್ತ. ಅಲ್ಲಿ ನಡೀತಾ ಬರುವಾಗ ಒಂದು ಹೋಟೆಲಲ್ಲಿ ಹೋಗ್ತಿರ್ತೀನಿ. ಪುರಿ ಬಜಿ ಎಲ್ಲ ತುಂಬಿ ಒಟ್ಟಿರ್ತಾರೆ. ಆದರೆ ಆ ಪುರಿ ಎಂಟು ರೂಪಾಯಿ ಕೊಟ್ಟು ಪುರಿ ಬಜಿ ತಿನ್ನುವಂಥ ಶಕ್ತಿ ನನ್ನಲ್ಲಿ ಇರಲ್ಲ.
ಹ್ಮ್
ಯಾಕೆಂದರೆ ಆ ಒಂದು ಟೀ ಅರ್ಧ ಎಂಟನೇ ರೂಪಾಯಿ ಕೊಟ್ಟು ಚಹಾ ಕುಡಿದು ಬರಬೇಕು. ಆ ನೋವು, ಆ ಗಿಲ್ಟಿ ನನ್ನ ಭಾಳ ದೊಡ್ಡ ಕಾಡಿತು ನನಗೆ. ಈ ಹಸು ಎಷ್ಟು ಇದನ್ನೈತಲ್ಲ ಅನ್ನುವಂಥದ್ದನ್ನು ನನ್ನ ಅರಿವಿಗೆ ಬಂದಿತ್ತು. ನಾ ಆವಾಗ ಆಲೋಚನೆ ಮಾಡಿದ್ದೆ, ಆ ಭಗವಂತ ನನಗೇನಾದರೂ ಈ ಸಮಾಜದಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ, ನಾನು ಉದ್ಯಮ ಕ್ಷೇತ್ರದಲ್ಲಿ ಬೆಳೆದ್ರೆ ನಾನು ಮೊಟ್ಟ ಮೊದಲಿಗೆ ದಾಸೋಹವನ್ನು ಮಾಡಬೇಕು, ಜನರ ಹಸಿವನ್ನು ನೀಗಿಸಬೇಕು ಅಂತ ಆಲೋಚನೆ ಕಟ್ಟಿದ್ದೆ.
ಹ್ಮ್ ಹ್ಮ್
ಜೊತೆಗೆ ತಾವು ಕೇಳಿದ್ರಿ, ಬಂದು ಬಂದವರಿಗೆಲ್ಲ ಈ ಥರ ದುಡ್ಡು ಕೊಡೋದು, ಸಹಕಾರ ಮಾಡೋದು. ನಂದು ಏನಿಲ್ಲ ಮೇಡಮ್, ಇದು ಬಾಲ್ಯದಿಂದ ಬಂದಿರತಕ್ಕಂಥ ನನ್ನೊಂದು ಜರ್ನಿ. ಇಪ್ಪತ್ತು ವರ್ಷಗಳ ಹಿಂದೆ ಕೂಡ ನಾನು ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೀನಿ.
ಹ್ಮ್
ಯಾಕಂದರೆ ಅವಾಗ ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, ವಿಧವಾ ಪೆನ್ಷನ್ ಆಗಿರ್ಬೋದು, ಇದು ಬಾಲ್ಯದಿಂದ ಬಂದದ. ಈಗ ನನಗದ ದೇವರೊಂದು ಸ್ವಲ್ಪ ಅನುಕೂಲ ಕೊಟ್ಟಾಗ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ.
ಹ್ಮ್
ಆದರೆ ಇದು ಬೈ ಬರ್ತ್ ನಂದು ಸೇವೆ ಐತಿ.
ಹ್ಮ್
ಅದಕ್ಕಾಗಿ ಯಾಕೆ ಕೊಡಬೇಕು ಅಂತಂದರೆ ಮೇಡಮ್, ನಾವು ಹೋಗುವಾಗ ಏನೂ ಒಯ್ದಿಲ್ಲ. ಭಾಳ ಇತಿಹಾಸಗಳಲ್ಲಿ ಇಪ್ಪತ್ತು ಒಂದನೇ ಶತಮಾನದಾಗ ಅದೀವಿ, ಎರಡು ಸಾವಿರದ ಒಂದೂರು ವರ್ಷ ಕಳೆದು ಹೋಗಿದೆ. ಅಂತಲ್ಲಿ ಮಹಾಪುರುಷಗಳು ಅನೇಕ ಮಹಾಪುರುಷರು ಆಗಿ ಹೋಗಿದ್ದಾರೆ. ಅವ್ರು ಏನೇನು ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ, ಎಲ್ಲಿ ಏನು ಅಂತ ಎಲ್ಲ ನಾವು ಆಲೋಚನೆ ಮಾಡಿಬಿಟ್ರೆ ನಮ್ಮ ಬದುಕು ಭಾಳ ಶಾರ್ಟ್ ಐತಿ. ಇದರಲ್ಲಿ ನಾವು ಏನಾದರೂ ಸಮಾಜಕ್ಕೆ ಕಾಂಟ್ರಿಬ್ಯೂಷನ್ ಬೇಕು. ನಾವು ಹುಟ್ಟಿ ಸಾಯಿದ್ರಾಗೆ ಅರ್ಥ ಇಲ್ಲ. ನಾವು ಎಲ್ಲವನ್ನ ಫ್ರೀಯಾಗಿ ತೊಗೊಂಡ್ಬಿಟ್ಟು, ಗಾಳಿ ನೀರು ಎಲ್ಲವನ್ನು ಫ್ರೀಯಾಗಿ ತೊಗೊಂಡ್ಬಿಟ್ಟು ಈ ಸಮಾಜಕ್ಕೆ ನಾವು ಕಾಂಟ್ರಿಬ್ಯೂಷನ್ ಆಗಿ ಏನೂ ಕೊಡದೆ ಹೋದರೆ ನಾವು ಮನುಷ್ಯರಾಗಲಿಕ್ಕೆ ಲೈಕ್ ಇಲ್ಲ, ಯೋಗ್ಯರಿಲ್ಲ ಅನ್ಸತ್ತೆ. ಆ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಬಂದವರಿಗೆ ಹಾಸ್ಪಿಟಲ್ ಆಗಿರ್ಬೋದು, ಶಿಕ್ಷಣಕ್ಕಾಗಿರ್ಬೋದು, ಶಿಕ್ಷಣ ಜೀರ್ಣೋ ಜೀರ್ಣೋದ್ಧಾರ ಆಗಿರ್ಬೋದು, ಜೊತೆಗೆ ಇವು ಒಂದು ಮಠ ಮಂದಿರಗಳಾಗಿರ್ಬೋದು, ಯಾವುದೇ ಕ್ಷೇತ್ರವಾಗಿರಲಿ ನನ್ನಿಂದ ಏನು ಸಾಧ್ಯ ಇದೆ ಅದನ್ನು ಈ ಕ ಈ ಒಂದು ವಿಚಾರಗಳನ್ನು ಇಟ್ಟುಕೊಂಡು ಸಮಾಜ ಸೇವೆ ಮಾಡಬೇಕಂತ ಆಲೋಚನೆ ಬಂತು.
ಶಾಲಿಗೆ ಹೋಗ್ತಕ್ಕ ಚಲೋ ಮಾಡಿದ್ರಿ, ಎಲ್ಲ ಮಾಡ್ದೆ.
ಹಾಂ
ಮುಂದೆ ಎಸ್ ಟಿ ಡಿ ಮಾಡ್ದೆ.
ಹಾಂ
ಅದಾಗಣ ಮುಂದೆ ಪಲಾಟ ಹೊಲ ಮಾಡ್ಕೋತ ಜರ ಜರ ಮಾಡ್ಕೋತ ಮಾಡ್ಕೋತ ಕಷ್ಟ ಪಡ್ಕೋತ ಎಲ್ಲ ಮಾಡಿದೆ.
ಹಾಂ ಈಗ ಒಂದು ಊರಾಗ ಒಂದು ಹಾಂ ಈಗ ಒಂದು ಹೆಸರಾಗೈತೆ ಅವ್ರದ್ದು, ನಿಮ್ಗೆ ಹೆಂಗೆ ಅನ್ಸತೈತಿ?
ಮಾಡ್ಕೋತ ಮಾಡ್ಕೋತ ಇಲ್ಲಿಗೆ ಬಂದೆ ರೀ. ಇದೊಂದು ಇದೊಂದು ಹೆಸರಾಗೈತೆ ರೀ. ಇದು ಮಾಡ್ಯಾನ ರೀ.
ಹಾಂ, ನಾಲ್ಕು ಮಂದ್ಯಾಗ ಹೆಸರು ಐತೆ ಅವ್ರದ್ದು ಈಗ.
ನಾಲ್ಕು ಮಂದ್ಯಾಗ ಎಲ್ಲರೂ ಹ್ಞೂ ಅಂತಾರೆ, ಚಲೋ ಮಾಡಪ್ಪ ಅಂತಾರೆ.
ಹ್ಞೂ ನಿಮ್ಗೆ ಹೆಂಗೆ ಅನಿಸ್ತೈತಿ?
ನಮಗೂ ಖುಷಿ ಆಗ್ತದೆ ರೀ.
ನಿಮ್ಮ ಈ ಒಂದು ಜರ್ನಿಯ ಮತ್ತಷ್ಟು ವಿಚಾರಗಳನ್ನ ತಿಳ್ಕೋಬೇಕಿದೆ ಸರ್. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ವಿರಾಮದ ಬಳಿಕ ಅಥಣಿಯ ಬಂಗಾರದ ಮನುಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸರ್, ಈಗ ನೀವು ಮಾತಾಡ್ತಾ ಮಾತಾಡ್ತಾ ಹೇಳಿದ್ರಿ ಅನ್ನದಾಸೋಹ ಶುರು ಮಾಡ್ದೆ ನಾನು ಅಂತ. ಸೊ ಅನ್ನದಾಸೋಹ ಅಂದಾಕ್ಷಣ ಅದು ಎಲ್ಲರೂ ಮಾಡ್ಲಿಕ್ಕೆ ಆಗಲ್ಲ. ಯಾವಾಗ ನೀವು ಆರಂಭ ಮಾಡಿದ್ದು, ಯಾಕೆ ಆರಂಭ ಮಾಡಿದ್ರಿ, ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದೀರ ಮಾಡ್ತಿದ್ದಾರೆ, ಹೇಗೆ ನಡೆಯುತ್ತೆ ಸರ್ ಇದು?
ಅನ್ನದಾಸೋಹವನ್ನೇ ಯಾಕೆ ಮಾಡಬೇಕಂದ್ರೆ ದಾನದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅನ್ನದಾನ ಅಂತ ನಾನು ಅರಿತುಕೊಂಡಿದ್ದೀನಿ. ಯಾಕೆ ಅನ್ನದಾನವನ್ನು ಮಾಡಬೇಕು ಅಂತಂದರೆ ಈ ಮನುಷ್ಯನ ಮೂಲ ಅಂದರೆ ಮನುಷ್ಯನ ಬೆಳವಣಿಗೆಗೆ ಆಧಾರ ಸ್ತಂಭವಾಗಿರ್ತಕ್ಕಂಥದ್ದೇ ಅನ್ನ. ಅಂತ ಅನ್ನವನ್ನು ಕಡುಬಡವರಿಗೆ, ನಿರ್ಗತಿಕರಿಗೆ, ಕಡುಬಡವರಿಗೆ ಆ ಸೇವೆಯನ್ನು ಮಾಡಬೇಕು. ಅದರಿಂದ ನನಗೆ ಆತ್ಮತೃಪ್ತಿ ಸಿಗತ್ತೆ, ಆ ಭಗವಂತ ಮೆಚ್ಚುವಂಥ ಕಾರ್ಯ ಅಂತ ನಾನು ಭಾವಿಸಿದ್ದೀನಿ.
ಹ್ಮ್
ಅದನ್ನೇನು ಮಾಡ್ತೀನಿ ಅಂತಂದರೆ ಪ್ರತಿ ದಿವಸ ಮಧ್ಯಾಹ್ನ ನಮ್ಮ ಮನೆ ಮುಂದ್ಗಡೆನೇ ಒಂದು ಪಬ್ಲಿಕ್ ಸಾರ್ವಜನಿಕ ಕೋಣೆ ಅಂದರೆ ಪಬ್ಲಿಕ್ ಕಿಚನ್ ಅಂತ ಮಾಡಿದ್ದೀವಿ. ಅಲ್ಲೇ ಒಂದು ಅಡುಗೆ ಕೆಲಸ ಮಾಡೋರು ಇಬ್ಬರು ಇರ್ತಾರೆ, ಒಬ್ಬರು ಡ್ರೈವರ್ ಇರ್ತಾರೆ, ಒಬ್ಬರು ಸಪೋರ್ಟ್, ನಾಲ್ಕು ಜನದ ಕಾರ್ಯ ಇರುತ್ತೆ. ಅದನ್ನೆಲ್ಲ ಬೇಯಿಸಿಬಿಟ್ಟು ಅನ್ನ ಸಾರು, ಕೆಲವೊಂದು ದಿವಸ ಸ್ವೀಟು, ಹಾಗೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಆಹಾರಗಳಿರುತ್ತೆ. ಅದನ್ನೆಲ್ಲ ಬೇಯಿಸಿಬಿಟ್ಟು ನಮ್ಮದೇ ಆಗಿರ್ತಕ್ಕಂಥ ಒಂದು ಆರ್ ಎಸ್ ಪಿ ಫೌಂಡೇಶನ್ ಅನ್ನುವಂಥ ವಾಹನ ತೊಗೊಂಡಿದ್ವಿ. ಅದರಲ್ಲಿ ಇಟ್ಕೊಂಡ್ಬಿಟ್ಟು ಎಲ್ಲಿ ನಿರ್ಗತಿಕರು, ಅನಾಥರು, ಎಲ್ಲಿ ಅನ್ನ ಹಸಿವಿನಿಂದ ಬಳಲ್ತಾರ ಅಂಥ ಜಾಗನ ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ.
ಹ್ಮ್
ಆ ಜಾಗಕ್ಕೆ ಸಿದ್ದೇಶ್ವರ ಗುಡಿ ಆಗಿರ್ಬೋದು, ಬಸ್ ಸ್ಟ್ಯಾಂಡು, ಮತ್ತು ಇನ್ನಿತರ ಕೆಲವೊಬ್ಬರು ಫೋನ್ ಮಾಡ್ತಾರೆ ಇಂಥ ಜಾಗದಲ್ಲಿ ಹಿಂಗೆ ಸಮಸ್ಯೆ ಇದೆ ಅಂತ ಹೇಳಿದಾಗ ನಾವು ಕರೆಕ್ಟ್ ಸಮಯಕ್ಕೆ ಅದನ್ನೆಲ್ಲ ತಯಾರು ಮಾಡಿಕೊಂಡು ಸುಮಾರು ಒಂದು ಒಂದೂವರೆ ವರ್ಷಗಳ ಕಾಲ ನಿರಂತರವಾಗಿ ಒಂದು ದಿನನೂ ತಪ್ಪಿಲ್ಲ, ಹಬ್ಬ ತಪ್ಪಿಲ್ಲ, ಮಳೆ ಗಾಳಿ ಏನೇ ಬಂದರೂ ಕೂಡ ನಮ್ಮ ದಾಸೋಹ ಒಂದು ದಿನ ನಿಂತಿಲ್ಲ.
ಹ್ಮ್
ಅಂತ ದಾಸೋಹವನ್ನು ಮಾಡಬೇಕು. ಒಂದು ಕೆಲವೊಬ್ರಿಗೆ ಏನಿರುತ್ತೆ, ದುಡ್ಡು ಇರುತ್ತೆ ಕಿಶಿ ಒಳಗೆ, ಹೋಟೆಲಿಗೆ ಹೋಗಿ ತೊಗೊಳಕ್ಕಾಗಲ್ಲ. ಯಾಕಂದರೆ ಕಲ್ಲು ಕ ಕಾಲು ಮತ್ತೊಂದು ಸ್ವಲ್ಪ ಪ್ಯಾಚರ್ ಆಗಿರುತ್ತೆ. ಕೆಲವೊಂದು ನಿರ್ಗತಿಕರು ಇರ್ತಾರಲ್ಲ ಆ ಜಾಗಗಳಲ್ಲಿ ಭಾಳ ಅನ್ನದ ಪರಿಸ್ಥಿತಿ, ಯಾಕಂದ್ರೆ ನಾ ಎಲ್ಲ ಅನುಭವಿಸಿದವಲ್ಲ, ಹಸು ಅಂದರೆ ಏನು ಅಂತ ಅನುಭವಿಸಿದವ.
ಹ್ಮ್ ಹ್ಮ್
ಅದಕ್ಕೆ ಅದು ಆಗಬಾರದು. ಅಥಣಿಯಲ್ಲಿ ಶಿವಯೋಗಿ ಸಿದ್ದೇಶ್ವರ ನಾಡಿನಲ್ಲಿ ಭಾಳ ಭಾಳ ಪುಣ್ಯದ ಕ್ಷೇತ್ರ ನಮ್ಮದು. ಆ ಪುಣ್ಯದ ಕ್ಷೇತ್ರದಲ್ಲಿ ನಾನೊಬ್ಬ ಕಡು ಬಡತನದಲ್ಲಿ ಹುಟ್ಟಿ ಆ ಪುಣ್ಯದ ಕಾರ್ಯ ಮಾಡದಿದ್ರೆ ಭಗವಂತ ಮೆಚ್ಚಲ್ಲ ಏನೋ ಅಂತ ಅಂದ್ಕೊಂಡು ಆ ಒಂದು ದಾಸೋಹವನ್ನು ನಿರಂತರ ಒಂದು ಒಂದೂವರೆ ವರ್ಷಗಳ ಕಾಲ ಪ್ರಾರಂಭ ಆಯಿತು. ನನ್ನ ಅತ್ಯಂತ ನೆಚ್ಚಿನ ನನ್ನ ಪ್ರೀತಿಯ ನನ್ನ ರಾಜಕೀಯ ಗುರು ರಮೇಶ್ ಅಣ್ಣ ಜಾರಕಿಹೊಳಿ ಅವರ ಅಮೃತ ಹಸ್ತದಿಂದ ಸುಮಾರು ಒಂದೂವರೆ ವರ್ಷಗಳ ಹಿಂದೆ ಪ್ರಾರಂಭವಾಗಿರ್ತಕ್ಕಂಥ ಉಚಿತ ಅನ್ನದಾಸೋಹ ಜೊತೆಗೆ ಉಚಿತ ಆಂಬುಲೆನ್ಸ್ ಸೇವೆ ಇವತ್ತಿಗೂ ನಿರಂತರವಾಗಿ ಸಾಗಿದೆ ಅಂತ ಹೇಳಿಕೆ ಹೆಮ್ಮೆ ಅನಿಸುತ್ತೆ ಮೇಡಮ್.
ಹ್ಮ್
ರವಿ ಪೂಜಾರಿ ಅವರು ಕೆಳ ಹಂತದಿಂದ ಸಮಾಜದಲ್ಲಿ ಭಾಳಷ್ಟು ಜೀವನದಲ್ಲಿ ಕಷ್ಟ ಸುಖ ಹೋರಾಟ ಮಾಡಿ ಇವತ್ತು ಸಮಾಜ ಸೇವೆಗೆ ಒಂದು ತಮ್ಮನ್ನು ತಾವೇ ಗುರುತಿಸಿಕೊಂಡರಲ್ಲ. ರವಿ ರವಿ ಪೂಜಾರರು ಭಾಳ ಕಷ್ಟದಲ್ಲಿದ್ದಂಥ ಜನರಿಗೆ ತಮ್ಮ ಉಪಕಾರ ಮಾಡುತ್ತಾ ಅವರ ಸಾವು ನೋವು ಮತ್ತು ಯಾವುದೇ ಪ್ರವಾಹ ಪೀಡಿತ ಬಂದಾಗ ಸಹಿತ ತಮ್ಮನ್ನು ತಾವು ತೊಡಗಿಸಿ ರವಿ ಪೂಜಾರಿ ಒಂದು ಭಾಳಷ್ಟು ಸಮಾಜ ಸೇವೆ ಮಾಡಿದ್ದಾರೆ. ಇವತ್ತು ತಮ್ಮ ಸುವರ್ಣ ನ್ಯೂಸ್ ಅವರು ಗುರುತಿಸಿ ಅವಾರ್ಡ್ ಕೊಟ್ಟಿದ್ದಕ್ಕೆ ಭಾಳ ತುಂಬ ಸಂತೋಷ ಆದಾಗ.
ಸರ್, ಇದರ ಜೊತೆಗೆ ಮತ್ತೊಂದು ಅಂತಂದರೆ ಉಚಿತವಾಗಿ ಆ್ಯಂಬುಲೆನ್ಸ್ ಸೇವೆಯನ್ನು ನೀಡ್ತಾ ಇದ್ದೀರಿ ನೀವು, ಸ್ಪೆಷಲಿ ಮಹಿಳೆಯರಿಗೆ ಒತ್ತನ್ನು ನೀಡಿ. ಸೊ ಯಾಕೆ ಆ ಥಾಟ್ ಯಾವಾಗ ಬಂತು, ಯಾಕೆ ನೀವು ಉಚಿತವಾಗಿ ಆ್ಯಂಬುಲೆನ್ಸ್ ಸರ್ವಿಸನ್ನು ನೀಡಬೇಕು ಅಂತ ಅನ್ನಿಸ್ತು ನಿಮಗೆ?
ಒಂದು ಸಂದರ್ಭದಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆ ಇರುತ್ತೆ. ನಾನು ಹೋಗುವಂಥ ಸಂದರ್ಭದಲ್ಲಿ ಒಂದು ಮಗು ಮತ್ತು ತಾಯಿ ಆ ಮಗು ಐದು ವರ್ಷದ ಮಗುವನ್ನು ಸುತ್ತಕೊಂಡು ಬಿಟ್ಟು ಮಳೆ ಹತ್ತಿರ್ತೈತೆ, ಚುಂಚುರ ಮಳೆ ಹತ್ತಿರ್ತೈತಿ, ಅಂಥದ್ರಾಗೆ ಸೈಕಲ್ ಮೋಟ್ರ್ ಹಿಂದ್ಗಡೆ ಕುಣಿಸ್ಕೊಂಡು ಒಬ್ಬ ವ್ಯಕ್ತಿ ತೊಗೊಂಡು ಹೋಗ್ತಾನೆ. ನನಗೆ ಅಲ್ಲೇ ಥಾಟ್ ಆಲೋಚನೆ ಬರುತ್ತೆ, ಇಷ್ಟೆಲ್ಲ ಇದ್ದುಬಿಟ್ಟು ಈ ಬದುಕು ಏನಪ್ಪ ಇದು, ಒಂದು ಸಣ್ಣ ಕೂಸನ್ನು ಮನೆಗೆ ಹೋಗಿ ಸುರಕ್ಷಿತವಾಗಿ ಬಿಡಲಿಕ್ಕೆ ನಮ್ಮಲ್ಲಿ ಯಾರೂ ಯೋಗ್ಯರಿಲ್ಲಪ್ಪ.
ಹ್ಮ್
ಒಂದು ತಾಯಿ, ಮಗು, ಮಳೆ, ಅದರ ಆರೋಗ್ಯ ಏನು, ಪರಿಸ್ಥಿತಿ ಏನು ಅಂತಂದಾಗ ನಾವು ಬಡತನದಲ್ಲಿ ಹುಟ್ಟಿದವರಲ್ಲ, ಇದನ್ನೆಲ್ಲ ಅನುಭವಿಸಿದವರಲ್ಲ, ನಮಗೆ ಹಾರ್ಟ್ ಟಚ್ ಆಗತ್ತೆ. ಆ ಸನ್ನಿವೇಶ ನಾನು ಕಂಡಾಗ ನಾನು ಇದಿನ ಒಂದು ವಾರಲ್ಲಿ ಅದನ್ನು ಆಲೋಚನೆ ಮಾಡಿದೆ.
ಹ್ಮ್
ಆ ಮಗು ತಾಯಿಯನ್ನು ಸುರಕ್ಷಿತವಾಗಿ ಇಪ್ಪತ್ತೈದು ಕಿಲೋಮೀಟರ್ವರೆಗೆ ಉಚಿತವಾಗಿ ಬಿಟ್ಟು ಬರಬೇಕು ಅಂತ ಆಲೋಚನೆ ಮಾಡಿಬಿಟ್ಟು ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಸುವರ್ಣ ಕರ್ನಾಟಕ ಜನಸೇವಾ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿ ಅದನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್
ಯಾಕೆ ಅದನ್ನು ಮಾಡಿದ್ವಿ ಅಂತಂದರೆ, ಒಂದು ತಾಯಿ ಮಗು ಸರ್ಕಾರಿ ದವಾಖಾನೆಯಲ್ಲಿ ಡಿಸ್ಚಾರ್ಜ್ ಆದ ಬಾಣತಿ ಏನು ತಾಯಿ ಇರ್ತಾಳಲ್ಲ, ಅವಳು ಸುರಕ್ಷಿತವಾಗಿ ಆ ಮಗು ತಾಯಿ ಮನೆಗೆ ಸೇರಬೇಕು ಅನ್ನೋಂಥ ಅಭಿಲಾಷೆದಿಂದ.
ಅವ್ರು ಫಸ್ಟಿಗೆ ಕೈಚೀಲ ಮಾರೋದಾಗಲಿ, ಎಸ್ ಟಿ ಡಿ ಆಗಲಿ, ಪಿಗ್ಮಿ ಏಜೆಂಟಾಗಿ ಕೆಲಸ ಮಾಡ್ಯಾರು. ಆಮೇಲೆ ಎಲ್ಲ ಥರ ಯಾವ್ದು ಇದಕ್ಕೆ ಟ್ಯಾಕ್ಟ್ರ್ ಡ್ರೈವಿಂಗ್ ಮಾಡ್ಯಾರು. ಆಮೇಲೆ ಜೆ ಸಿ ಬಿ ಎಲ್ಲ ಯಾವ್ಯಾವ ಗಾಡಿ ಎಲ್ಲ ವರ್ಕ್ ಮಾಡ್ಯಾರು. ಆಮೇಲೆ ಅವ್ರು ಫಸ್ಟ್ ಹಿಡ್ದು ನಾ ಬಂದ ನನ್ನ ಮ್ಯಾರೇಜ್ ಆದಾಗಿಂದ ಹಿಡ್ಕೊಂಡು ಅವ್ರು ಎಲ್ಲ ಥರ ಎಲ್ಲರಿಗೆ ನಮ್ಮದು ಮನೆ ಸ್ವಂತ ಮನೆ ಅನ್ಕೊಂಡು ನನ್ನ ಮ್ಯಾರೇಜ್ದಾಗ ಇಲ್ಲಾಗಿತ್ತು ರೀ. ಇಲ್ಲಿ ಊರಾಗಿದ್ದಾಗ ತೋಟದಾಗ ಒಂದು ಮನೆ ಇತ್ತು ಅವ್ರದ್ದು. ಆಮೇಲೆ ಎಲ್ಲ ಜನಸೇವೆ ಮಾಡೋದಾಗಲಿ, ಆಮೇಲೆ ಇನ್ನು ನಮ್ಮದು ಸ್ವಂತ ಮನೆ ಇಲ್ಲಾಗಿದ್ಕರ ಆಂಬುಲೆನ್ಸ್ ತೊಗೊಂಡ್ರು. ಎಲ್ಲ ಜನಸೇವೆ, ಎಲ್ಲ ಡಿಲಿವರಿ ಆದವ್ರಿಗೆ ಇಪ್ಪತ್ತೈದು ಕಿಲೋಮೀಟ್ರಿಂದ ಅವ್ರಿಗೆ ಫ್ರೀಯಾಗಿ ಉಚಿತವಾಗಿ ಕೊಡೋದು, ಎಲ್ಲ ಸಾಡಿ ಇದನ್ನು ಮಾಡೋದು. ಮುಂಚೆ ಹಿಡ್ದನ ಅವ್ರು ಎಲ್ಲರೂ ದಾಸೋಹ ಆಗಲಿ ಎಲ್ಲರಿಗೆ ಇದನ್ನ ಮಾಡ್ಕೊತ ಬಂದಾರ ರೀ. ಇವಾಗ ಅನ್ಕ ಎಲ್ಲ ದೇವರೆಲ್ಲ ಚಲೋ ಮಾಡ್ಯಾನ ರೀ ನಮ್ಗೆ. ಆಮೇಲೆ ಇನ್ನೂ ಅವ್ರು ಭಾಳ ಸಾಕಷ್ಟು ಅಂದ್ರೆ ಸಾಕಷ್ಟು ಭಾಳ ಎಲ್ಲರೂ ಎಷ್ಟು ಜನ ಬರ್ತಾರೆ ಅವ್ರು ಯಾವತ್ತೂ ನಮ್ಮ ಮನೆಯಿಂದ ಹೆಂಗೆ ಹಂಗೆ ಅನ್ಕ ಯಾರೂ ಹೋಗಿಲ್ಲ ಇನ್ನೂ ತನಕ. ಎಷ್ಟು ಅವ್ರ ಕಡೆ ಸಾಧ್ಯ ಆಗೈತೆ ಅಷ್ಟು ಸಹಾಯ ಮಾಡ್ಯಾರ ರೀ. ರೈತರಿಗೂ ಸಹಾಯ ಮಾಡ್ಯಾರ, ಮನೆ ಇಲ್ದವ್ರಿಗೆ ಮನೆ ಕಟ್ಟಿಸ್ಕೊಟ್ಟಾರ, ಹುಡುಗರ ಫೀಸ, ಸ್ಕೂಲ್ ಫೀಸ ಎಲ್ಲ ಅವ್ರಿಗೆ ಡಿಲೆವರಿ ಆದವ್ರಿಗೆ ಸುದ ಎಲ್ಲರಿಗೆ ಒಟ್ಟು ಯಾವ್ದು ಇದು ಈ ಸೆಕ್ಷನ್ದಾಗ ಅವ್ರು ಕೆಲಸ ಮಾಡಿಲ್ಲ ಅನ್ನಂಗಿಲ್ಲ, ಎಲ್ಲ ಥರ ಮಾಡ್ಯಾರ ರೀ. ನಾವು ಅವ್ರನ್ನ ಪಡೆದು ನಾವು ಯಾವ ಜನ್ಮದಾಗ ಪುಣ್ಯ ಮಾಡಿದ್ವಿ ಗೊತ್ತಿಲ್ಲ. ನನಗೆ ನಮ್ಮ ತಂದೆ ತಾಯಿ ಭಾಳ ಹೆಮ್ಮೆ ಪಡ್ತಾರೆ ಇಂಥ ಮನೆ ಕೊಟ್ಟಿನಿ ಅಂತೇಳಿ. ಇಂಥವ್ರು ಸಿಗ್ಲಕ್ಕ ನಾ ಭಾಳ ಅಂದ್ರೆ ಭಾಳ ಎಷ್ಟು ಜನ ಪುಣ್ಯ ಮಾಡೇನಿ ಗೊತ್ತಿಲ್ಲ.
ಸರ್, ಇದರ ಜೊತೆಗೆ ನೀವು ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದೀರಿ. ಹಲವಾರು ನಿಮ್ಮ ಜರ್ನಿಯಲ್ಲಿ ಬಹಳಷ್ಟು ಕಹಿ ಘಟನೆಗಳು ಇರುತ್ತೆ, ಮತ್ತು ಬಹಳ ಖುಷಿ ಕೊಟ್ಟಿರುವಂತಹ ಸುಮಾರು ಘಟನೆಗಳಿರುತ್ತೆ ಸರ್. ಅದರಲ್ಲಿ ನಿಮಗೆ ಅತ್ಯಮೂಲ್ಯವಾದ ಸಂತೋಷದ ಕ್ಷಣ ಅಂತಂದರೆ ಯಾವುದು? ಅದ್ರ ಜೊತೆಗೆ ಯಾವುದೋ ಒಂದು ಸನ್ನಿವೇಶ ನನಗೆ ಬಹಳ ದುಃಖವನ್ನು ತಂತು ಅಂತ ಇದ್ದರೆ ಯಾವುದು ಸರ್ ಅದು?
ದುಃಖ ಕೊಟ್ಟಿರ್ತಕ್ಕಂಥ ಅಂತ ಅತ್ಯಂತ ನೋವಿನ ಸಂಗತಿ ಮತ್ತು ನಾನು ಹತ್ತಿರ್ತಕ್ಕಂಥ ಜೀವನದಲ್ಲಿ ಒಂದೇ ಒಂದು ಕ್ಷಣ ಅಂದರೆ, ನಾನು ಬೀದಿಯಲ್ಲಿ ವ್ಯಾಪಾರ ಮಾಡುವಂಥ ಸಂದರ್ಭದಲ್ಲಿ ಒಂದು ದಿನ ನೂರು ಚೀಲ ಕಳುವಾಗಿರುತ್ತೆ, ಹತ್ತು ಚೀಲ ಕಳುವಾಗಿರುತ್ತೆ, ನೂರು ಚೀಲ ಕೊಟ್ಟಿರ್ತಾರೆ, ಹತ್ತು ಚೀಲ ಕಳುವಾಗಿರುತ್ತೆ.
ಹ್ಮ್
ಆ ಹತ್ತು ಚೀಲದ್ದು ನೂರು ರೂಪಾಯಿ ಆದಾಯ. ಆ ಒಂದು ರೂಪಾಯಿದಂಗೆ ನೂರು ಚೀಲ ಮಾಡಿದರೆ ಒಂದು ನೂರು ರೂಪಾಯಿ ಬರ್ತಿರ್ತೈತಿ.
ಹ್ಮ್
ಅವಾಗ ಹತ್ತು ಚೀಲ ಕಳುವಾದಾಗ ಆವತ್ತಿನ ಆದಾಯ ಜೀರೋ ಆಯಿತು. ಭಾಳ ಹರ್ಟ್ ಆಯಿತು, ಬೇಜಾರಾಯಿತು. ಸಣ್ಣ ಮನಸ್ಸು, ಹನ್ನೊಂದು ವರ್ಷ ಅಲ್ಲ ಅವಾಗ, ಈಗಾದರೆ ಬ್ರಾಡ್ ಸೆನ್ಸು ಎಲ್ಲ ಆಲೋಚನೆಗಳು ಬೇರೆ ಇರ್ತೈತಿ. ಅವಾಗ ಭಾಳ ಬೇಜಾರಾಯ್ತು, ಹತ್ಬಿಟ್ಟೆ. ಅವ ಏನು ಚೀಲ ಕೊಡ್ತಿದ್ದಲ್ಲ ಅವನಿಗೆ ಹೋಗಿ ಈ ಥರ ಲೆಕ್ಕ ಕೊಡುವಾಗ ಶಾರ್ಟ್ ಬತ್ತು ಎಲ್ಲ ಕೊಟ್ಟಿವಿ, ಎಲ್ಲ ನೀಲಾಯಿತು.
ಜೊತೆಗೆ ಏನಾಯ್ತು, ಆಯ್ತಪ್ಪ ನಾನು ದುಃಖವನ್ನು ಪಡೋದನ್ನು ನೋಡಿ ಅವ ವ್ಯಕ್ತಿ ಏನಂದ, ಆಯಿತು ಏನಾಗೈತಪ್ಪ ನಿನಗೆ ಒಂದು ದೋಸೆ ಏನಾದರೂ, ಯಾಕಂದ್ರೆ ಹಸು ಅಲ್ಲ, ಅವಾಗೆ ನಮ್ಮದು ತೋಟ ನಾಲ್ಕು ಕಿಲೋಮೀಟ್ರ್ ಆ ಸಿಟಿಯಿಂದ, ಸೈಕಲ್ ಮೇಲೆ ಬರಬೇಕು, ಬೆಳಗ್ಗೆ ಊಟ ಮಾಡ್ತಿರ್ಲಿಲ್ಲ.
ಹ್ಮ್
ಅಲ್ಲಿ ಬಂದಂಥ ಸಂದರ್ಭದಲ್ಲಿ ನನಗೆ ಹಸು ಇತ್ತು. ಆವಾಗ ಅವನು ಅಂದ, ಇಲ್ಲ ಆಯ್ತಪ್ಪ ನಿನಗೆ ಒಂದು ದೋಸೆ ತಿನ್ನಿಸ್ತೀನಿ ಅಂತ ಹೇಳಿ ಒಂದು ಹೋಟೆಲಿಗೆ ಕರ್ಕೊಂಡು ಹೋದ. ಅದು ಏನು ಗೊತ್ತಿಲ್ಲ, ಅವನು ಮೈಂಡ್ ಸೆಟ್ಟು ಮನಸ್ಥಿತಿಯೋ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನೀನು ಬರೀ ಚಹಾ ಕುಡಿಯೋನು ಮತ್ತು ದೋಸೆ ಬಿಟ್ಟು ತಿನ್ನೋದು ಬೇಡ ಅಂತಂದ. ನನಗೆ ಭಾಳ ಹರ್ಟ್ ಆಯ್ತು. ಬೆಳಗ್ಗೆಯಿಂದ ದುಡಿದು ಬಿಟ್ಟು ನೂರು ರೂಪಾಯಿ ಆದಾಯನೂ ಇಲ್ಲ, ಸಣ್ಣ ಮನಸ್ಸು, ಭಾಳ ಬೇಜಾರಾಯಿತು. ಹತ್ತು ಬಿಟ್ಟೆ ನಾನು, ಚಾನೂ ಬೇಡ ಏನೂ ಬೇಡ ಅಂತಂದಾಗ ಆ ವ್ಯಕ್ತಿ ಎದ್ದು ಹೋದ. ಅಂದರೆ ಎಂಥ ಕಠೋರ ಮನಸ್ಥಿತಿ ಜನ ಇರ್ತಾರೆ ಅಂದರೆ, ಇಂಥದ್ದೆಲ್ಲ ಅವನ ಕಣ್ಣು ಮುಂದೆ ಆದರೂ ಕೂಡ ಒಬ್ಬ ವ್ಯಕ್ತಿಯನ್ನು ಆ ಥರ ಬಿಟ್ಟು ಹೋಗ್ತಾನಂತಂದರೆ ನನಗೆ ಭಾಳ ನೋವಾಯಿತು, ಭಾಳ ಬೇಜಾರಾಯಿತು.
ಹ್ಮ್
ಹತ್ತು ಬಿಟ್ಟೆ. ಆವತ್ತೇ ನಾನು ಈ ಬದುಕನ್ನು ಚಾಲೆಂಜ್ ಆಗಿ ತಗೊಂಡು ಈ ಸಮಾಜದಲ್ಲಿರ್ತಕ್ಕಂಥದ್ದನ್ನು ಈ ಏನು ಇದೇನು ಕಣ್ಣು ಮುಂದೆ ನನಗೆ ಈ ಥರ ಆಯ್ತಲ್ಲ, ಇದು ಯಾರಿಗೆ ಆಗಬಾರ್ದು, ನನ್ನ ಕಣ್ಣಿಗೆ ಇವತ್ತಿಗೂ ಏನು ಅಂಥ ಸನ್ನಿವೇಶಗಳು ಬೀಳ್ತಾವಲ್ಲ ಅದನ್ನು ನಾನು ಅವರ ಬೈಕೆಗಳನ್ನು ಅವರ ಆಸೆಗಳನ್ನು ಈಡೇರಿಸೋದಲ್ಲೇ ನಾನು ಮನೆಗೆ ಹೋಗೋದಿಲ್ಲ.
ಹ್ಮ್
ಯಾಕೆಂದರೆ ನನಗಾಗಿರ್ತಕ್ಕಂಥ ನೋವು, ಅದು ಒಂದು ನೋವು ಐತಲ್ಲ, ಆ ನೋವು ಆ ಗಿಲ್ಟಿ ನನ್ನ ಪದೇ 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 ಕಾಡ್ತಿರ್ತೈತೆ. ಯಾಕಂದರೆ ಅದು ಅಟ್ಟು ಹೇಳೋದು ಭಾಳ ಸರಳ, ಆದರೆ ಅನುಭವಿಸೋದೈತಲ್ಲ ಭಾಳ ದೊಡ್ಡದೊಂದು ಇದು ಅಂತ ಹೇಳ್ತೀನಿ. ಜೊತೆಗೆ ತಾವು ಕೇಳಿದ್ರಿ ಅತ್ಯಂತ ಖುಷಿಯ ಸಂಗತಿ ಏನು ಅಂತ ಕೇಳಿದ್ರಿ.
ಹ್ಮ್
ಆದರೆ ನಾನು ಹೇಳ್ಬೋದು, ಇವತ್ತು ನಾನು ನನ್ನ ತಂದೆ ತಾಯಿ ಬಾಲ್ಯದ ನನ್ನ ಬಾಲ್ಯದ ಜೀವನದಲ್ಲಿ ನನ್ನ ತಂದೆ ತಾಯಿ ಬೇರೆಯವರ ಹೊಲ ಉಳುಮೆ ಮಾಡಿ ನನ್ನನ್ನು ಸಾಕಿದರು. ಹೊಲ ಇರಲಿಲ್ಲ ನಮಗೆ. ಆದರೆ ಇವತ್ತು ನಾನು ಅವರ ಮಗನಾಗಿ ಒಂದು ಇಪ್ಪತ್ತು ಎಕರೆ ಹೊಲ ತಗೊಂಡು ಅಲ್ಲಿ ಚೆನ್ನಾಗಿ ಬೆಳೆಸಿಬಿಟ್ಟು ಎಲ್ಲ ಒಂದು ಫಾರ್ಮ್ ಹೌಸ್ ಮಾಡಿ ಅದನ್ನೆಲ್ಲ ನೋಡಲಿಕ್ಕೆ, ಆ ನನ್ನ ಮಗನನ್ನು ಕೀರ್ತಿಯನ್ನು ನೋಡಲಿಕ್ಕೆ ಬಾರ ಇದೆಲ್ಲವನ್ನು ನಾನು ನನ್ನ ವಿಚಾರಗಳನ್ನು, ನನ್ನ ಆದರ್ಶಗಳನ್ನು, ನನ್ನ ಸಮಾಜ ಸೇವೆಯನ್ನು ನೋಡಲಿಕ್ಕೆ ನನ್ನ ತಾಯಿ ತಂದೆ ಇವತ್ತು ಜೀವಂತಿದಾರಲ್ಲ, ಅದು ನನ್ನ ಅತ್ಯಂತ ಸಂತೋಷದ ಸಂಗತಿ ಅಂತ ನಿಮ್ಗೆ ಹೇಳ್ಬೋದು ಮೇಡಮ್.
ಎಸ್ ಸರ್, ಮತ್ತಷ್ಟು ವಿಚಾರ ಕೇಳ್ತೀನಿ ಸರ್ ನಿಮ್ಮ ಹತ್ರ. ಅದಕ್ಕೂ ಮುಂಚೆ ಮತ್ತೊಂದು ಬ್ರೇಕ್ ತಗೊಂಡು ಬರೋಣ.
ಓಕೆ.
ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ. ವಿರಾಮದ ಬಳಿಕ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸರ್, ನೀವು ವ್ಯಾಪಾರಿಯಾಗಿ, ಉದ್ಯಮಿಯಾಗಿ ಒಂದು ಬಿಸ್ನೆಸ್ ಫೀಲ್ಡಲ್ಲಿ ಆ ದಾರಿಯಲ್ಲಿ ಸಾಕ್ತಿದ್ದವರು ಇತ್ತೀಚಿನ ದಿನಗಳಲ್ಲಿ ಧ್ಯಾನ, ಆಧ್ಯಾತ್ಮಿಕ ಚಿಂತನೆ, ಈ ರೀತಿ ಆಧ್ಯಾತ್ಮದ ಕಡೆ ಒಲವನ್ನು ತೋರಿಸ್ತಿದ್ದೀರಿ. ಯಾಕೆ ಸರ್ ಆ ಆಲೋಚನೆ ಬಂದಿದ್ದು? ಯಾಕೆ ಯಾಕೆ ನೀವು ಆ ಉದ್ಯಮದ ಜೊತೆಗೆ ಆ ದಾರಿಯೂ ಬೇಕು ಅಂತ ಹೋಗ್ತಿದ್ದೀರಿ? ಯಾಕೆ ಸರ್ ಅದು?
ಈ ಯಾಕೆ ಈ ಆಧ್ಯಾತ್ಮಿಕ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು ಅಂತ ನನ್ನ ಆಲೋಚನೆ ಬಂತು ಅಂತಂದರೆ, ಈಗ ಸುಮಾರು ಒಂದು ಸರಿ ಸಮ ನಲವತ್ತೊಂದು ವರ್ಷ ಕಳೀತಾ ಹೋಯಿತು. ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಆರೋಗ್ಯಕರವಾಗಿರಬೇಕು ಅಂತಂದರೆ ಗುಳಿಗೆ ಔಷಧಗಳನ್ನು ಹೊರತುಪಡಿಸಿ ನಾವು ಬದುಕಬೇಕಂದ್ರೆ ಈ ಮೆಡಿಟೇಷನು, ಆಧ್ಯಾತ್ಮಿಕ ಯೋಗ, ಒಳ್ಳೆಯ ಆಲೋಚನೆಗಳು, ಸಕಾರಾತ್ಮಕ ಭಾವನೆಗಳನ್ನು ಇವುಗಳನ್ನು ಕಂಪಲ್ಸರಿ ನಾವು ಅಳವಡಿಸ್ಕೋಬೇಕು ಅನ್ನುವಂಥದ್ದು ನನ್ನ ಆಚಾರದಲ್ಲಿ ಬಂತು.
ಹ್ಮ್
ಅದಕ್ಕಾಗಿ ನನಗೆ ಅದು ಇದಾಯಿತು, ನಾನು ಮಾಡಿದೆ. ನನ್ನ ಮೆಡಿಟೇಷನು, ಯೋಗ, ಧ್ಯಾನ ಮಾಡ್ತಾ ಇರುವಾಗ ನನಗೆ ಆಟೋಮೆಟಿಕ್ ಅದನ್ನು ಮಾಡೋದ್ರಿಂದ ಬಾಡಿ ಹೀಲ್ಸ್ ಆಗತ್ತೆ ಅಂತ ನನಗೆ ಆಗಿದೆ. ನನಗೆ ನಾನು ಅದನ್ನು ಕಂಡುಕೊಂಡಿದ್ದೀನಿ. ಮೆಡಿಟೇಷನ್ ಮಾಡೋದ್ರಿಂದ, ಯೋಗ ಮಾಡೋದ್ರಿಂದ, ಪ್ರಾಣಾಯಾಮ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಒಂದು ಬಾಡಿ ಹೀಲ್ಸ್ ಆಗತ್ತೆ, ಮತ್ತು ನಮಗೆ ಯಾವತ್ತು ಉಲ್ಲಾಸವಾಗಿ ನಾವು ಇರಲಿಕ್ಕೆ ಸಾಧ್ಯ ಐತಿ. ಯಾಕಂದರೆ ಸುಮಾರು ಈ ಒಂದು ಬಿಸ್ನೆಸ್ಸಲ್ಲಿ, ವ್ಯಾಪಾರದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಇರುವಂಥವ್ರು ಇದನ್ನು ಮಾಡೋದ್ರಿಂದ ಬಹಳ ಒಳ್ಳೆಯದೈತಿ. ಯಾಕಂದರೆ ಗುಳಿಗೆ ಔಷಧಗಳನ್ನು ಹೊರತುಪಡಿಸಿ ನಾವು ಇವತ್ತು ರಾತ್ರಿ ಹನ್ನೆರಡು ಗಂಟೆಗೂ ನಾವು ಎನರ್ಜಿ ಬೂಸ್ಟ್ ಆಗಿರ್ಬೋದು. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ ಧ್ಯಾನ, ಯೋಗ ಅಂತ ಹೇಳ್ಬೋದು ಮೇಡಮ್.
ಸರ್, ಇದೆಲ್ಲರ ಜೊತೆಗೆ ಕನ್ನಡ ಸೇವೆಯನ್ನ ಕೂಡ ಮಾಡ್ತಾ ಬಂದಿದ್ದೀರಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಅದು ಕನ್ನಡ ಪರವಾಗಿ ನಿಂತು ಹೋರಾಟ ಮಾಡೋದು ಅಂತಂದ್ರೆ ಅದು ಕೂಡ ಬಹಳ ವಿಶೇಷವಾದ ಒಂದು ಸೇವೆ. ಅದು ಹೇಗೆ ಶುರುವಾಯಿತು ಸರ್?
ಇಲ್ಲ, ಅದು ಮೇಡಮ್ ಏನಾಯ್ತು ಅಂದರೆ ಸುಮಾರು ಎರಡು ಸಾವಿರದ ಏಳರವರೆಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಅಣ್ಣರ ಬಣದ ನಾವು ನಗರಾಧ್ಯಕ್ಷೆಯಾಗಿ ಆಯ್ಕೆ ಆದೆ. ಮುಂದೆ ಜಿಲ್ಲಾ ಉಪಾಧ್ಯಕ್ಷ, ಜೊತೆಗೆ ಈಗ ರಾಜ್ಯ ಕಾರ್ಯದರ್ಶಿಯಾಗಿ ಸೇವೆ ಮಾಡ್ತೀವಿ.
ಹ್ಮ್
ಯಾಕೆ ಕನ್ನಡ ಪರ ಸೇವೆಯನ್ನು ಮಾಡಬೇಕು ಅನಿಸಿತ್ತು ಅಂತಂದರೆ, ನಾವು ಹುಟ್ಟು ಹೋರಾಟಗಾರರು ನಾವು, ಅದರ ಜೊತೆಗೆ ಒಂದು ಸಂಘಟನೆ ಬಲ ಬೇಕಿತ್ತು ನಮಗೆ.
ಹ್ಮ್
ಜೊತೆಗೆ ಆ ಸಂಘಟನೆಯಲ್ಲಿ ಹೋದಾಗ ಅನೇಕ ಬಡವರಿಗೆ ನ್ಯಾಯ ಕೊಡಿಸುವಂಥ ಸಂದರ್ಭದಲ್ಲಿ ಅಧಿಕಾರಿಗಳಾಗಿರ್ಬೋದು, ಮತ್ತೊಂದು ಕೆಲವೊಂದು ವಿಚಾರಗಳಲ್ಲಿ ನ್ಯಾಯ ಕೊಡಿಸೋದ್ರ ಜೊತೆಗೆ ಒಂದು ಸಂಘಟನೆ ಬೇಕಿತ್ತು. ಹಾಗಾಗಿ ಒಂದು ಕನ್ನಡ ಪರ ಸಂಘಟನೆಯಲ್ಲಿ ಸೇರ್ಕೊಂಡ್ಬಿಟ್ಟು, ಜೊತೆಗೆ ಗಡಿ ಭಾಗ ನಮ್ಮದು ಅಥಣಿ ತಾಲೂಕು ಕೇವಲ ಇಪ್ಪತ್ತೈದು ಕಿಲೋಮೀಟರ್ ಹೋದರೆ ಗಡಿ ಭಾಗ, ಅಲ್ಲಿ ಕನ್ನಡವನ್ನು ನಶಿಸಿ ಹೋಗುವಂಥದ್ದು, ಕನ್ನಡ ಶಾಲೆಗಳನ್ನು ಬಂದ್ ಮಾಡುವಂಥದ್ದು ಇಂಥದ್ದೆಲ್ಲ ನಡೀತಾ ಇತ್ತು. ಅದಕ್ಕೆ ನಾವು ಬಹಳ ಅದನ್ನು ಪಾಸಿಟಿವ್ ಆಗಿ ತೊಗೊಂಡ್ಬಿಟ್ಟು ಇದೆಲ್ಲ ನಡೀಬಾರ್ದು ಅಂತ ಹೇಳಿ ನಾವೊಂದು ವಿಶೇಷವಾಗಿ ನಮ್ಮ ಗುಂಪನ್ನು ಕಟ್ಟಿಕೊಂಡು ಗಡಿ ಭಾಗದ ಶಾಲೆಗಳ, ಕನ್ನಡ ಶಾಲೆಗಳನ್ನು ಉಳಿಸೋದರ ಜೊತೆಗೆ, ಕನ್ನಡ ಅಭಿಮಾನ ಜೊತೆ ಉಳಿಸೋದರ ಜೊತೆಗೆ, ಮಂಗಸೂಳಿ ಅಂತ ಒಂದು ಗ್ರಾಮ ಇತ್ತು ಅಲ್ಲಿ, ಬಹುದಿನಗಳಿಂದ ಅದನ್ನು ಕರಾಳ ದಿನವಾಗಿ ಆಚರಿಸ್ತಾ ಇದ್ರು ನವೆಂಬರ್ ಒಂದು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗ ಬಲಾಢ್ಯವಾಗಿ ಭಾಗದಲ್ಲಿ ನಾವು ಇದನ್ನು ಪ್ರಾರಂಭ ಆಯಿತು ಹೋರಾಟ, ಅದು ಇವತ್ತಿಗೂ ಚೆನ್ನಾಗಿ ನಡೀತಾ ಇದೆ. ಹಂಗಾಗಿ ನಾವು ಒಂದು ಕನ್ನಡ ಸೇವೆಯನ್ನು ಮೈಗೂಡಿಸ್ಕೊಂಡು ಇವತ್ತು ತಾವು ನೋಡ್ಬೋದು, ನನಗೆ ಮುನ್ನೂರ ಅರವತ್ತೈದು ದಿವಸ ಹಳದಿ ಕೆಂಪನ್ನು ಬಳಸ್ತೀನಿ. ನನ್ನ ಮನೆಯ ಸುತ್ತಲೂ ಎಲ್ಲ ಪೋಲ್ಗಳಿಗೆ ಹಳದಿ ಕೆಂಪು ಬಾವುಟಗಳಿದೆ.
ಹ್ಮ್
ಮನೆಯ ಮೇಲೆ ಇಪ್ಪತ್ನಾಲ್ಕು ತಾಸಿದೆ. ನನ್ನ ಉದ್ಯೋಗದ ಕ್ಷೇತ್ರವಾದ ಆರ್ ಎಸ್ ಪಿ ಗ್ರೂಪ್ ಇದು ಬಿಟ್ಟು ಜೊತೆಗೆ ಇರ್ತಕ್ಕಂಥ ಎಲ್ಲ ಗ್ರೂಪ್ಗಳು ಕೂಡ ಈ ಹಳದಿ ಕೆಂಪು ಬಣ್ಣದ್ದೇ ಇದೆ.
ಹ್ಮ್
ಕಾರಣ ಇಷ್ಟೇ, ಕನ್ನಡ ಮೇಲೆ ಇರ್ತಕ್ಕಂಥ ಪ್ರೀತಿ, ಅಭಿಮಾನ, ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಕನ್ನಡಿಗರು ನಾವೆಲ್ಲರೂ ಒಂದು ನೆಮ್ಮದಿಯಾಗಿ ಬದುಕಬೇಕು ಅನ್ನುವಂಥ ಜ ಇದನ್ನು ಅಲ್ಲಿಂದ ಸ್ಟಾರ್ಟ್ ಆಗಿ ಒಂದು ಕನ್ನಡ ಸೇವೆಯನ್ನು ಮಾಡ್ತೀನಿ ಅಂತ ಹೇಳ್ಬೋದು ಮೇಡಮ್.
ನಿಮ್ಮ ಒಂದು ಸಂಪೂರ್ಣವಾದ ಜರ್ನಿಯ ಬಗ್ಗೆ ಇವತ್ತು ನಮ್ಮ ಕಾರ್ಯಕ್ರಮದ ಮುಖಾಂತರ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ನೀವು ಒಬ್ಬ ಬಡ ಕುಟುಂಬದಲ್ಲಿ ಪುಟ್ಟ ಬಾಲಕನಾಗಿ, ವ್ಯಾಪಾರಿಯಾಗಿ, ಅದಾದ ಮೇಲೆ ಫೇಮಸ್ ಉದ್ಯಮಿಯಾಗಿ, ಹಲವರಿಗೆ ಉದ್ಯಮ ಉದ್ಯಮ ಕ್ಷೇತ್ರದಲ್ಲಿ ಒಂದು ಉದ್ಯೋಗ ಅವಕಾಶವನ್ನು ನೀಡಿ ಸಮಾಜಕ್ಕೆ ಕೊಡುಗೆಯನ್ನು ನೀಡ್ತಾ ಇದ್ದೀರಿ. ಇದರ ಜೊತೆಗೆ ಸಮಾಜ ಸೇವೆಯ ಮುಖಾಂತರ ಫ್ರೀ ಆಂಬ್ಯುಲೆನ್ಸ್ ಸರ್ವಿಸ್ ಆಗಿರಬಹುದು, ಅನ್ನದಾಸೋಹ, ಹಣ ಸಹಾಯ ಮಾಡ್ತಾ ಸಮಾಜ ಸೇವೆಯನ್ನು ಕೂಡ ಮಾಡ್ತಾ ಬಂದಿದ್ದೀರಿ. ಇನ್ನು ಈಗ ಆಧ್ಯಾತ್ಮದ ಮುಖಾಂತರ ಆ ಒಂದು ಕ್ಷೇತ್ರಕ್ಕೂ ಕೂಡ ಕೊಡುಗೆಯನ್ನು ನೀಡಬೇಕಂತ ಹೊರಟಿದ್ದೀರಿ ಸರ್. ನಿಮ್ಮ ಈ ಒಂದು ಸಮಾಜ ಸೇವೆ ಇದೇ ರೀತಿ ಮುಂದುವರಿತಾ ಇರಲಿ. ಹಾಗ ಹಾಗೆ ನಿಮ್ಮ ಒಂದು ಮತ್ತಷ್ಟು ಏನು ಯೋ ಏನು ಯೋಜನೆಗಳಿದಾವೆ ಅವೆಲ್ಲವೂ ಕೂಡ ಬಹಳ ಸಕ್ಸಸ್ಫುಲ್ ಆಗಿ ಸಾಗಲಿ ಅಂತ ಹೇಳ್ತಾ thank you so much for joining us today sir. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you.
Thank you madam, ತಮಗೂ ಕೂಡ ಧನ್ಯವಾದಗಳು. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್. ವಿರಾಮದ ಬಳಿಕ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ.